ಫ್ರೆಂಡ್ಸ್, ಇವತ್ತು ನಮ್ಮ ಗುಂಡಾಡಿ ಗುಂಡ ಬರ್ಗರ್ ಮಾಡ್ತಾರಂತೆ. ಬರ್ಗರಿಗೆ ಏನೇನು ಬೇಕು?
ಎರಡೇ ಇದ್ರೆ ಸಾಕು. ಮತ್ತೆ ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ. ಆಮೇಲೆ ಈ ಥರ
ಮನೆಯಲ್ಲೇ ಸಿಂಪಲಾಗಿ ಬರ್ಗರ್ ಮಾಡೋದು ಹೇಗಂತ ಹೇಳ್ಕೊಡ್ತೀಯಾ? ಏನು ಹೇಳು ಫಸ್ಟ್, ಏನೇನು ತೊಗೊಂಡಿದ್ದೆ ಹೇಳು.
ಫಸ್ಟು ಈ ಬನ್ನ ಎರಡು ಪೀಸ ಕಟ್ ಮಾಡ್ಕೋಬೇಕು. ಆಮೇಲೆ
ಬನ್ ತೊಗೊಂಡು ಎರಡು ಪೀಸ್ ಮಾಡ್ಕೋಬೇಕಾ? ಈ ಥರ ಮಾಡ್ಕೊಂಡು ಸಿಂಪಲಾಗಿ.
ಆಮೇಲೆ ಕ್ಯಾರೆಟು, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಕೊತ್ತಂಬರಿ.
ಏನೇನು ತೊಗೊಂಡಿದ್ಯಾ?
ಕ್ಯಾರೆಟ್ ಇದ್ರೆ ಹಾಕಿ, ಇಲ್ಲ ಅಂದ್ರೆ ಇಲ್ಲ.
ಎಲ್ಲ ಸ್ಲೈಸ್ ಮಾಡ್ಕೋಬೇಕಾ? ಮತ್ತೇನು ತೊಗೊಂಡೆ?
ಆಮೇಲೆ ಸಾಸು, ಮಯೋನೈಸ್ ಅಂತ ಬರುತ್ತೆ, ಇಲ್ಲ ಯೂಸ್ ಬೇಕಂದ್ರೆ ಮಾಡಿ, ಇಲ್ಲ ಅಂದ್ರೆ ಬೇಡ.
ಹಾಕಿದ್ರು ಚೆನ್ನಾಗಿರುತ್ತಾ? ಹೆಂಗೆ ಮಾಡೋದಂತ ಹೇಳು.
ಆಗರತ್ ನಡೀತತೆ. ಯಾವ ಕಂಪ್ನಿದಾರು ಒಂದು ಸ್ಪೂನ್ ಆಗಷ್ಟು. ನಿಮ್ಗೆ ಎಷ್ಟು ಜನರು ಇದ್ದಾರೆ ನೋಡ್ಕೊಂಡು ಹಾಕೊಳ್ಳಿ. ಹಾಕೊಂಡು ಎಲ್ಲ ಕಡೆ ಹಿಂಗೆ ಅಲ್ಲಡ್ಸಿ
ಅಲ್ಲಾಡಿಸಿ ಸ್ಪ್ರೆಡ್ ಮಾಡಿ.
ಸ್ಪ್ರೆಡ್ ಮಾಡಿ, ಸ್ಪ್ರೆಡ್ ಮಾಡಿ.
ಅದು ಸ್ಪೂನ್ ಸೈಡಿಗೆ ಇಟ್ಟು
ಆಮೇಲೆ ಮೆಯೋನೈಸ್
ಸ್ಪೂನಿಗೆ ಹಾಕು ಅದನ್ನು.
ಇದನ್ನು ಒಂದು ಚೂರು ಹಾಕೊಳ್ಳಿ. ಎಷ್ಟು ಇದು ಇದ್ರೆ ಇಲ್ಲ ಅಂದರೆ ಹಾಕು.
ಹಾಕ್ಲಾ?
ಇದು ಈ ಥರ ವೈಟ್ ಕಲರ್ ಸಾಸ್ ಬರ್ತೈತಿ.
ನೆಕ್ಸ್ಟು
ಆಮೇಲೆ ಟೊಮೆಟೊ ಹಣ್ಣು,
ಟೊಮೆಟೊ ಹಣ್ಣು, ಟೊಮೊಟೊ,
ಟೊಮೊಟೊ. ಆಮೇಲೆ ಸ್ಲೈಸಾಗಿ ಕಟ್ ಮಾಡಿರೋ ಇದು ಈರುಳ್ಳಿ, ಸ್ವಲ್ಪ ಕ್ಯಾರೆಟು.
ಈರುಳ್ಳಿ, ಕ್ಯಾರೆಟ್, ತುರಿದಿರುವಂಥ ಕ್ಯಾರೆಟು.
ಆಮೇಲೆ ಒಂಚೂರು ಕೊತ್ತಂಬರಿ ಹಾಕೋಬೇಕು.
ಆಮೇಲೆ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ಸಾಸ್ ಹಾಕ್ಕೋಬೋದಾ?
ಒಂದು ಸ್ಪೂನ್ ಸಾಸ್ ಹಾಕೋಬೇಕು. ಆಮೇಲೆ ಇದಕ್ಕೊಂದು ಸ್ವಲ್ಪ ಸಾಸ್ ಹಾಕೊಂಡು, ಆಮೇಲೆ ಒಂದೇ ಒಂದು ಸ್ಪೂನು ಮಯೋನೈಸು
ತೆಗಿ. ಮಯೋನೈಸ್ ಅಂದ್ರೆ ನಿನಗೆ ತುಂಬ ಇಷ್ಟನಾ?
ಇದ್ದರೆ ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತಂತಷ್ಟೇ.
ಈಗ
ಆಮೇಲೆ ಅದು ಅರ್ಧ ಕಟ್ ಮಾಡ್ಕೊಂಡಿರೋದು ಹಾಕಿ ಪ್ರೆಸ್ ಮಾಡಬೇಕು.
ಪ್ರೆಸ್ ಮಾಡಬೇಕು. ಫುಲ್ ಪ್ರೆಸ್ ಮಾಡಬೇಕಾ?
ಆಮೇಲೆ ಎತ್ತಿದ್ರೆ ಈ ಥರ ಬರ್ತೈತಿ.
ಓಪನ್ ಮಾಡಬೇಡ. ಪ್ರೆಸ್ ಮಾಡಿ
ಪ್ರೆಸ್ ಮಾಡಿದರೆ ನಿಮ್ಮ ಸಿಂಪಲ್ ಬರ್ಗರ್ ರೆಡಿ.
ಇಡು. ಈಗ ಹಿಂಗೆ ತಿಂತೀಯಾ?
ಕರ್ಮ್ ಕರ್ಮ್ ಅಂತ ತಿಂತೀನಿ.
ತುಂಬ ಚೆನ್ನಾಗಿದೆಯಾ? ಸರಿ. ಬರ್ಗರ್ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಿ. ಇದು ಸಿಂಪಲಾಗಿ ಮನೆಯಲ್ಲೇ ಮನೆಯಲ್ಲೇ ಹೊರಗಡೆಯಿಂದ ತಿನ್ನೋ ಬದಲು ಮನೆಯಲ್ಲೇ ಹಿಂಗೆ ಮನೇಲಿರೋ ತರಕಾರಿನ ಬಳಸಿ ಮಾಡೋವಂಥದ್ದು. ಇದಕ್ಕೆ ಬೇಕಾದ್ರೆ ಕೋಸು ಎಲೆ ಬೇಕಾದರೂ ಹಾಕೋಬೋದು. ಇವಾಗ ನಮ್ಮ ಪಾಪು ಮಾಡಿದಾನೆ ಸಿಂಪಲಾಗಿ ಮನೆಯಲ್ಲೇ ಮಾಡುವಂಥ ಬರ್ಗರು ತುಂಬ ಚೆನ್ನಾಗಿ ಬಂದಿದೆ. ನನಗೂ ತುಂಬ ಇಷ್ಟ ಆಯಿತು. ಆಲ್ರೆಡಿ ತಿಂತಾ ಇದ್ದಾನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಕಮೆಂಟ್ ಮಾಡಿ. Thank you. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ.